ಹಕ್ಕೊತ್ತಾಯ ನರೇಗಾ ಸಮರ್ಪಕ ಅನುಷ್ಠಾನಕ್ಕಾಗಿ ಮನವಿ ಪತ್ರ. ಪಾವಗಡ ತಾಲೂಕಿನ ನರೇಗಾ ಯೋಜನೆ ಸರಿಯಾಗಿ ಅನುಷ್ಠಾನ ಆಗುತ್ತಿಲ್ಲ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಮನವಿ ಪತ್ರ ಕೊಡಲಾಯಿತು. ತಾಲೂಕಿನಲ್ಲಿ ಸುಮಾರು ಹಳ್ಳಿಗಳು ಭೇಟಿ ಮಾಡಿ ಕಾರ್ಮಿಕರ ಗುಂಪುಗಳನ್ನ ಒಗ್ಗೂಡಿಸುತ್ತಿದ್ದು, ಸಾಕಷ್ಟು ಕಾರ್ಮಿಕರು ಕೆಲಸ ಮಾಡುತ್ತಿಲ್ಲ. ಆದರೂ 100 ಮಾನವ ದಿನಗಳ ಕೆಲಸ ಮುಗಿದಿವೆ. ಇದು ಹೇಗೆ ಸಾಧ್ಯ? ಕಾರ್ಮಿಕರಿಗೆ ಮಾಹಿತಿ ಇಲ್ಲ ಹಾಗೂ ಕೂಲಿ ಬರುವುದಿಲ್ಲ. 8 ಗಂಟೆಗಳ ಕಾಲ ಕೆಲಸ ಮಾಡಬೇಕು, ಕೂಲಿ ಬರುವುದಿಲ್ಲ. ಹೀಗೆ ತಪ್ಪು ಅಭಿಪ್ರಾಯ ಇದೆ. ಐಇಸಿ ಚಟುವಟಿಕೆ ಆಗಬೇಕಾಗಿದೆ. ಕಾರ್ಮಿಕರಿಂದ ಭಯ ತೆಗೆದು ಹಾಕಿ ವಿಶ್ವಾಸ ತುಂಬುವ ಕೆಲಸ ಆಗಬೇಕಾಗಿದೆ. ನರೇಗಾ ಕಾರ್ಮಿಕರ ಕುಟುಂಬಗಳಿಗೆ ಆರ್ಥಿಕ ನೆರವು, ಬಲ ತುಂಬುವುದು ಯೋಜನೆಯ ಉದ್ದೇಶ ಆಗಿದೆ. ಹಾಗಾಗಿ ಅಧಿಕಾರಿಗಳ ನಿರ್ಲಕ್ಷ್ಯ ನರೇಗಾ ಅನುಷ್ಠಾನಕ್ಕೆ ಹಿನ್ನಡೆ ತಂದಿದೆ. ಕಾರ್ಮಿಕರಿಗೆ ಸರಿಯಾಗಿ ಜಾಬ್ ಕಾರ್ಡ್ ಒದಗಿಸಿಲ್ಲ, ಅಕೌಂಟ್ ಫ್ರೀಸ್ ಮಾಡಿಕೊಡ್ತಿಲ್ಲ ಹಾಗೂ ಕಾರ್ಮಿಕರು ಜಿಕೆಎಂ ರವರೇ ಬಂದು ಎನ್ಎಂಎಂಎಸ್ ಮಾಡುವವರೆಗೂ ಕಾಯುವಂತಹ ಪರಿಸ್ಥಿತಿ ಇದ್ದು, ಸದ್ಯ ಕೆಲಸ ಮಾಡುವ ಹಳ್ಳಿಗಳ ಕೂಲಿ ಕಾರ್ಮಿಕರು 4 ಗಂಟೆ ಬದಲು 6 ಗಂಟೆ ಕಾಲ ಕಾಯುವ ಸ್ಥಿತಿ ಇದೆ. ಇದನ್ನ ತಪ್ಪಿಸಲು ಮೇಟಿಗಳಿಗೆ ಎನ್ಎಂಎಂಎಸ್ ಜವಾಬ್ದಾರಿ ನೀಡಬೇಕು. ಸಕಾಲಕ್ಕೆ ಕೆಲಸ ಮುಗಿಸಿಕೊಂಡು ಹೋಗಲು ಅನುಕೂಲವಾಗುತ್ತದೆ ಹಾಗೂ ಈಗಾಗಲೇ ಕೆಲಸ ಮಾಡುತ್ತಿರುವವರು ಮೇಟಿಗಳಿಗೆ ಗೌರವಧನ, ಮೇಟಿ ಚಾರ್ಜಸ್ ನೀಡಿ ಪ್ರೋತ್ಸಾಹಿಸುತ್ತಿಲ್ಲ. ಇದು ಕೂಡಲೇ ಜಾರಿ ಆಗಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘದ ಸಂಸ್ಥಾಪಕರಾದ ಮಲ್ಲೇಶ್ ಕೋಗಳಿ, ಸಂಧ್ಯಾ, ಮಂಜುಳಾ, ಲತಾ, ಮಮತಾ, ಹನುಮಕ್ಕ, ಗುರುಸ್ವಾಮಿ, ನಾಗರಾಜ್ HE, Gangamma, ಎಲ್ಲ ಗ್ರಾಮ ಪಂಚಾಯಿತಿ ಮೇಟಿಗಳು, ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘದ ಸದಸ್ಯರುಗಳು ಭಾಗವಹಿಸಿದರು. ವರದಿ ನಾಗರಾಜು ದೇವರಹಟ್ಟಿ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ನಮಸ್ಕಾರಗಳು. ಈಗಾಗಲೇ ಇದ್ರ ಬಗ್ಗೆ ನನಗೆ ಸಾಕಷ್ಟು ವಿಷಯ ನಾನು ಬಂದಾಗ ಕೆಲವೊಂದು ನಿಮ್ಮ ಪದಾಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಆ ಸಂದರ್ಭದಲ್ಲೂ ಸಾಕಷ್ಟು ನಾನು PDO ಜೊತೆ ಮಾತಾಡಿದ್ದೀನಿ, ಕೆಲವೊಂದು ನಿರ್ದೇಶನ ನೀಡಿ ಸರಿಪಡಿಸಿದ್ವಿ. ಆದರೆ 100ಕ್ಕೆ 100ರಷ್ಟು ಸರಿ ಹೋಗಿಲ್ಲ ಅನ್ನೋದು ನಾನು ಒಪ್ತೀನಿ. ಅದು ಫಾರ್ಮ್ ನಂಬರ್ 6 ಕೊಟ್ಟಾದಮೇಲೆ ಅದು ಕಂಟಿನ್ಯೂ ಕೆಲಸ ಕೊಡಬೇಕು. ಅದು ಏನೋ ಟೆಕ್ನಿಕಲ್ ಇಶ್ಯೂಸ್ ಇದ್ದರೆ ನನ್ನ ಗಮನಕ್ಕೆ ತಂದಲ್ಲಿ ನಾನು AWಯಿಂದ ಅಪ್ರೂವ್ ಕೊಡ್ಸೋಂಥದ್ದಾಗಲಿ, ಮತ್ತು JS approve ಮಾಡ್ಸೋದಾಗಲಿ, ಜಿಯೋ ಟ್ಯಾಗ್ ಮಾಡ್ಸೋದಾಗಲಿ, ಅದೆಲ್ಲ ಹಂತ ಹಂತವಾಗಿ ಪ್ರತಿದಿನ ನಡೆಯುವಂಥ ಕಾರ್ಯಕ್ರಮಗಳು ಕಾರ್ಯಗಳು. ಅದನ್ನು ನಾನು ಭಾಳಷ್ಟು ಸಾರಿ ನಾನು ಹೇಳಿದ್ದೀನಿ. ಈಗ ನಾನು ನಿಮ್ಮ ಹಕ್ಕೊತ್ತಾಯಗಳು ಏನಿದಾವಲ್ಲ ಇವೆಲ್ಲ ನಾನು ಗಮನಕ್ಕೆ ಬಂದಿದೆ. ಮುಖ್ಯವಾಗಿ ನಿಮ್ಮದು NMMS ಇದೆಯಲ್ಲ, NMMS ಹೇಳಿದೆ ಅವರು ಸತ್ಯ ಯಾರೋ ಒಂದ್ಸತಿ ನನಗೆ ಗಂಗಮ್ಮ ಯಾರೋ ನನಗೆ ಲತಮ್ಮ ಯಾರೋ ಕಾಲ್ ಮಾಡಿದರು GKM ಬರೋವರೆಗೂ ನಾವು ಕಾಯಬೇಕಾಗುತ್ತೆ.
ಹೌದು.
ಇದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಏನಿದೆ ಅಂತಂದರೆ, ಅದರಲ್ಲಿ ನಾನು ಪ್ರಾಬ್ಲಮ್ ನೀವು NMMS ಮಾಡಬೇಕು ನಾನು ಹೇಳೋದಲ್ಲ. ನಾವು ಹಿಂದೆ ನಾವು ಇದ್ದಾಗ ನಮ್ಮ ಮಲೇಷ್ಯಾದ ಗೊತ್ತು, ನಾವು ನಾವು NMMS ಆ್ಯಪ್ನ ನಾವು ಆಯಾ ಏನು ನಿಮ್ಮ ಕೂಲಿಕಾರ ಗುಂಪಿನಲ್ಲಿ ಇದ್ದಾರೋ ಅವ್ರಿಗೆ ನಾವು ಆ್ಯಪ್ ಹಾಕ್ಕೊಡ್ತಿದ್ದೀವಿ. ಅಲ್ಲಿ ಕೆಲವೊಂದು ಏನಾಗಿದೆ ಅಂತಂದರೆ, ಅದು ನಿಮ್ಮ ಸಂಘಟನೆ ಸಮೇತನು ಟೈಮ್ ಸರಿಯಾಗಿ ಬಂದು ಟೈಮ್ ಸರಿಯಾಗಿ ಹೋಗಲ್ಲ ಅನ್ನೋದು ಕೆಲವು ದೂರುಗಳು ಇದ್ದಾವೆ. ಯಾಕಂದರೆ ನೀವು ಸಹ ಬೆಳಗ್ಗೆ 6 ಗಂಟೆಗೆ ಬಂದು 10 ಗಂಟೆವರೆಗೆ ಇದ್ದು ಕೆಲಸ ಪರಿಪೂರ್ಣ ಏನು ಪ್ರಮಾಣ ಒಂದು ಮೆಜರ್ಮೆಂಟ್ ಕೊಟ್ಟಿದ್ರು ಅದು ಮುಗಿಸ್ಮೇಲೆ ಹೋಗ್ತಾರೆ. ಅದರಿಂದ ನಾವು ಲೇಟಾಗಿ ಹೋಗಿ NMMS ಮಾಡೋದ್ರಿಂದ ನಾನು ಗಮನಕ್ಕೆ ತಂದಾಗ GKMs ಎಲ್ಲ ಮೀಟಿಂಗ್ ಕರೆದು ನಾನು ಅವ್ರಿಗೆಲ್ಲ ನಾನು ಸ್ವಲ್ಪ ಕ್ಲಾಸ್ ತಗೊಂಡಾಗ ವಿಷಯ ಗೊತ್ತಾಗುತ್ತೆ. ನಿಮಗೆ NMMS app ಹಾಕ್ಕೊಡೋಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಹಾಕ್ಕೊಡ್ತೀವಿ. ಆದರೆ ನೀವು ಏನು ಹಕ್ಕೊತ್ತಾಯಗಳು ಕೇಳ್ತಿದ್ರೋ ಅದು ನಿಜವಾಗಿದ್ದಾವೆ, ಸತ್ಯವಾಗಿದ್ದಾವೆ. ಅವನ್ನೆಲ್ಲ 100% ನಾವು ಪ್ರಾಮಾಣಿಕವಾಗಿ ಪೂರ್ಣಗೊಳಿಸೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಿಮ್ಮ ಸಹಕಾರವನ್ನು ಬೇಕು. ಯಾಕಂದ್ರೆ ಒಂದು ಯೋಜನೆ ಮುಂದಕ್ಕೆ ಹೋಗ್ಬೇಕಂತಂದರೆ ನಾವು ಅಧಿಕಾರಿಗಳು ಮತ್ತು ಕೂಲಿ ಕಾರ್ಮಿಕರು ಸೇರ್ಕೊಂಡು ಮಾಡಿದಾಗ ಮಾತ್ರ ಇದು ಒಂದು ಅನುಷ್ಠಾನ ಸರಿಯಾದ ರೀತಿಯಲ್ಲಿ ಆಗುತ್ತೆ ಅಂತ ನನ್ನ ಭಾವನೆ.
ಹೌದು.
NMMS app ಮಾಡೋದಕ್ಕೆ ನಾನು ವಿಚಾರಿಸ್ತೀನಿ. ಜೊತೆಗೆ ಹಾಕ್ಕೊಟ್ಟಾಗ ಅವ್ರಿಗೆ ಕಂಡೀಷನ್ಸ್ ಮೇಲೆ ನೀವು NMMS ಆ್ಯಪ್ನ ಬಳಕೆ ಮಾಡಬೇಕಾಗುತ್ತೆ. ಬೆಳಗ್ಗೆ ಬಂದ ತಕ್ಷಣ NM app ತಗೊಂಡು ಮತ್ತೆ ಕಳ್ಸೋಂಥ ಕೆಲಸನೂ ಆಗಬಾರ್ದು. ಅಲ್ಲ, ಕೆಲವೊಂದು ಎಲ್ಲ ಕಡೆ ಅಂತಲ್ಲ, ಕೆಲವೊಂದು ಕಡೆ ಅದು ನನ್ನ ಗಮನಕ್ಕೆ ಬಂದಿದೆ.
ಅದೇ ಅದೇ.
ಅದು ನನ್ನ ಗಮನಕ್ಕೆ ನಮ್ಮ GKMದು ಪ್ರಾಬ್ಲಮ್ಸ್ ಇದೆ, ನಿಮ್ಮದು ಪ್ರಾಬ್ಲಮ್ಸ್ ಇದೆ ಆ ವಿಷಯದಲ್ಲಿ.
ಹ್ಞೂ. ಹ್ಞೂ.
ಕೆಲವು ಕಡೆ, ಎಲ್ಲ ಕಡೆ, ಎಲ್ಲ GKMs ಅಂತಲ್ಲ, ಎಲ್ಲ ಕೂಲಿ ಕಾರ್ಮಿಕ ಸಂಘಟನೆ ಮೀಟಿಂಗ್ ಅಂತಲ್ಲ, ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ನಾನು ಕೆಲಸ ಮಾಡ್ತೀನಿ. ಮತ್ತು ನೀವು ಏನು ನಮಗೆ.